ಮೇಡಮ್, ನಿನ್ನೆ ಸಾಯಂಕಾಲ ರೀ ಮಳೆ ಮತ್ತು ಗಾಳಿ ಜೋರು ಐತ್ರಿ. ಆದ ಕಾರಣ ಇಲ್ಲಿ ನಿನ್ನೆ ನೈಟ್ ಶೆಡ್ ಬಡ್ದಿದ್ರಿ. ಸ್ವಲ್ಪ ಈ ಸ್ಕೂಲ್ ಎಲ್ಲ ಶೆಡ್ ಬಡದ್ರಿ, ಇಲ್ಲಿ ಹಾನಿ ಆಗೈತ್ರಿ. ಸೀಟೆಲ್ಲ ಬಂದು ಬಿದ್ದಾವೆ ರೀ, ಗಿಡ ಎಲ್ಲ ಇದು ಮುರಿದವು ರೀ. ಜಾಸ್ತಿ ಗಾಳಿ ಬೀಸಿಂದ ಅದು ಹಾನಿ ಆಗೈತ್ರಿ. ಇದು ಸ್ವಲ್ಪ ನಮ್ಗೆ ಜಲ್ದಿ ಆದಷ್ಟು ಮಟ್ಟಿಗೆ ಇದಾಗಬೇಕಂತ ಹಂಗಿದ್ದ ಸ್ಕೂಲ್ ಮಾಡಿಕೊಡ್ಬೇಕಂತ ವಿನಂತಿ.
ನೀವು ಮಾತಾಡಿ, ನಾವು ಮಾತಾಡ್ರಿ. ನಮಸ್ಕಾರ, ನಾನು ಸತೀಶ್ ಪೂಜಾರಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಚಿಕ್ಕೋಡಿ ಘಟಕದ ಪ್ರಧಾನ ಕಾರ್ಯದರ್ಶಿ. ಇದು ಅನಾಹುತ ರಾತ್ರಿ ಆಗೈತಿ, ಚಲೋ ಆಗೈತಿ. ಹಗಲಿ ಆಗಿರುತ್ತಂದ್ರೆ ಒಂದು ಹುಡುಗರಿಗೆ ಅದು ಏನೇನು ತೊಂದರೆ ಆಯ್ತು ಅದನ್ನ ಊಹೆ ಕೂಡ ಮಾಡ್ಕೊಳಕ್ಕಾಗಲ್ಲ. ಅದನ್ನ ನಾವು ನೆನಸು ನೆನಪು ತೆಗಿಬಾರ್ದು. ಅದೇ ರೀತಿಯಾಗಿ ಆ, ಶಿಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಏನಿರಿ, ದಯವಿಟ್ಟು ನೀವು ನಲ್ವತ್ತು ಪರ್ಸೆಂಟೇಜ್ ಕಮಿಷನ್ ಬಿಡ್ರಿ ಶಾಲೆ ವಿಷಯದಾಗ. ನೀವು ಆ ಕಡೆ ಏನ್ರಿ ಹಾಳಾಗೋರು ಅದನ್ನ ಕೇಳೋಣಿಲ್ಲ ನಾವು. ಅಂದ್ಬಿಟ್ಟು ಕ್ವಾಲಿಟಿ ಕೆಲಸ ಮಾಡಿರಿ. ನಾಲ್ಕು ಜನರು ಬಡವ್ರ ಮಕ್ಕಳಲ್ಲಿ ವಿದ್ಯಾಭ್ಯಾಸ ಕಲಿಯಾಕ ಬಂದಿರ್ತವೆ, ಅದಕ್ಕೆ ಸೇಫ್ಟಿ ಇರ್ಲಿಕ್ಕೆ ಅಂದ್ರೆ ನಾವು ನಿಮ್ಮಲ್ಲಿ ಕೈ ಮುಗಿದ ಮತ್ತೊಮ್ಮೆ ಕೇಳ್ತೀವಿ. ಆದಷ್ಟು ಬೇಗ ಇದನ್ನ ದುರಸ್ತಿ ಮಾಡಿಕೊಡ್ರಿ ಮತ್ತು ಮುಂದೆ ಬರೋ ದಿನಮಾನದಾಗ ಇದನ್ನು ಡೆಮಾಲಿಷ್ ಮಾಡಿ ಹೊಸ ಬಿಲ್ಡಿಂಗ್ಗಳು ನಿರ್ಮಿಸಿಕೊಡ್ರಿ ನಾ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಹಾಗೂ ನಮ್ಮ ಎಸ್ ಡಿ ಎಂ ಸಿ ಸದಸ್ಯರು ಹಾಗೂ ಅಧ್ಯಕ್ಷರ ವತಿಯಿಂದ, ಗ್ರಾಮ ಪಂಚಾಯಿತಿ ಸದಸ್ಯರ ವತಿಯಿಂದ ನಾವೆಲ್ಲ ಕೇಳ್ಕೊತೀವಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ K R S.
ಎರಡು ಸ್ಕೂಲ್ ಆಗಿದೆ.
ನಾವು ಮನವಿ ಕೊಟ್ಟರು ಯಾಕೆ ಕೆಲಸ ಆಗ್ತಿಲ್ಲ? ಐದುನೂರ ನಾಲ್ಕುನೂರ ಇಪ್ಪತ್ತೈದು ಮಕ್ಕಳು ಇದಾವ್ರಿ ಈಗ. ಈ ಹೋದ ವರ್ಷ ಐದುನೂರ ಮ್ಯಾಗ ಚಿಲ್ಲರೆ ಇದ್ದು ರೀ. ಈಗ ನಾಲ್ಕು ನಾಲ್ಕುನೂರ ಇಪ್ಪತ್ತೈದು ಅದಾವ್ರಿ.
ನಾಲ್ಕುನೂರ ಎಪ್ಪತ್ತೆರಡು.
ಎಪ್ಪತ್ತೆರಡು ಇಲ್ಲ, ನಾ ಮೊನ್ನೆ ನೋಡಿ ಬಂದೀನಿ ರೀ. ನಾಲ್ಕುನೂರ ಈಗ ಎಷ್ಟು ಅದಾವ್ರಿ?
ಈಗ ಇದಾವ್ರಿ ನಾಲ್ಕುನೂರ ಎಪ್ಪತ್ತೆರಡು.
ನಾಲ್ಕುನೂರ ಹಾಂ ನಾಲ್ಕುನೂರ ಎಪ್ಪತ್ತೆರಡು ಅದಾವ್ರಿ. ಮಕ್ಕಳಿಗೆ ಯಾವುದೇ ರೀತಿಯ ಸವಲತ್ತು ಇಲ್ಲ ರೀ. ಸ್ಕೂಲ್ಗೆ ನಾ ಎಂಟು ದಿವಸ ಹತ್ತು ದಿವಸ ವಿಸಿಟ್ ಕೊಡ್ತೀನಿ. ಬಂದಾಗ ಏನರ ಒಂದು ಸಮಸ್ಯೆ ಇರ್ತದೆ ಸ್ಕೂಲ್ದಾಗ. ಹ್ಞೂ
ಮತ್ತೊಂದು ಏನೈತ್ರಿ ಗೊತ್ತೇ ಮೇಡಮ್ ರೀ, ಇಲ್ಲಿ ಸಾರ್ವಜನಿಕದಿಂದ ತೊಂದರೆ ಭಾಳ ಐತಿ.
ಸಿ ಸಿ ಕ್ಯಾಮ್ರಾ ಇಲ್ಲ ಮೇಡಮ್ ರೀ.
ಸಾರ್ವಜನಿಕ ಸ್ಪಂದನೆ ಎಲ್ಲ.
ಮತ್ತೊಂದು ಸಿ ಸಿ ಕ್ಯಾಮ್ರಾ ಕೂಡ ಹಾಕಿ ಕೊಡ್ಬೇಕಂತ ಮನವಿ ಕೊಟ್ಟೀವಿ. ಗೇಟ್ ಹೊಸ ಮಾಡ್ತೇವೆ ಅಂತೇಳಿ ನಮ್ಗೆ ಆಶೀರ್ವಾದ ಕೊಡ್ತಾರೆ ಭಾಳ ಜನ ರೀ ಇಲ್ಲಿ. ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಅವರು ಅಂತ ಪಿ ಡಿ ಒ ಅನ್ಕ ಕಾರ್ಯದರ್ಶಿ ಅಲ್ಲಿ ಊರಾಗಿದ್ದು ಇಲ್ದಂಗೆ ಇರೋರು ಇಲ್ಲ ರೀ ಅವ್ರು ಇಲ್ಲಿ. ಹ್ಞೂ
ಈಗ ಏನು ಹೇಳಿರಲ್ಲ ಅದನ್ನಷ್ಟು ರಿಪೋರ್ಟ್ ಬರ್ಕೋತೀವಿ ಸರ.
ಇಲ್ಲ ಇಲ್ಲ, ನಾವು ಈಗ ಸುಮ್ಮನೆ ಇಷ್ಟು ದಿವ್ಸ ಸುಮ್ಮನೆ ಕೂತೀವಿ, ಇನ್ನು ನಾವು ಸುಮ್ಮನೆ ಕೊಂಡುವಂಥ ಪರಿಸ್ಥಿತಿಯಲ್ಲಿ ಇಲ್ಲ.
ಹಾಂ
ಯಾಕಂದ್ರೆ ಗೊತ್ತೇನು ರೀ, ಈಗ ಈ ರೀತಿ ಅನಾಹುತ ಐತಿ ಸ್ಕೂಲ್ ಒಳಗೆ ನೋಡಿರಿಲ್ಲ ರೀ, ನೋಡಿರಿ ಈ ರೀತಿ ಹಗಲಿ ಆಗಿದ್ರೆ ಏಟ್ ಏಟ್ ಅನಾಹುತ ಆಯ್ತು ರೀ.
ಹಾಂ
ರಾತ್ರಿ ಐತಿ, ಮಕ್ಕಳ ದೈವ, ನಮ್ಮ ದೈವ, ನಮ್ಮ ಗ್ರಾಮ ದೈವ ಆಗಲೂ ಆಯ್ತು ತಪ್ಪು ಅದ. ಹಗಲಿ ಆಗಿದ್ರೆ ಏನು ಮಾಡೋದು ರೀ? ಹ್ಞೂ ಇದಕ್ಕೆಲ್ಲ ಜವಾಬ್ದಾರಿ ಯಾರು ರೀ? ಹಿಂಗಾಯ್ತಂದ್ರೆ ಡಿ ಡಿ ಪಿ ಅವ್ರು ಬಂದು ಸ್ಕೂಲ್ಗೆ ನಟ ವಿಸಿಟ್ ಕೊಡಂಗಿಲ್ಲ ನೀವು, ಬಿ ಅವ್ರು ಬಂದು ವಿಸಿಟ್ ಕೊಡಂಗಿಲ್ಲ. ಯಾವ ರೀತಿ ಸ್ಕೂಲ್ದಾಗ ಅಡುಗೆ ಮಾಡಿದಾರೆ ಗೊತ್ತಿಲ್ಲ. ನುಸಿ ಅದ ಬಂದದಲ್ಲ, ನೀವೆಲ್ಲ ಲೈವ್ ಐತಿ ನಮ್ಗೆ ನೋಡ್ರಿ, ನುಸಿ ಬಂದದು, ಕೆಂಪು ನೀರೆಲ್ಲ ಇಲ್ಲಿ ಅಡುಗೆ ಮಾಡಾಕತ್ತದ. ಹ್ಞೂ ಈ ರೀತಿ ಎಲ್ಲ ನಾವೆಲ್ಲ ಎನ್ಕ್ವೈರಿ ಮಾಡಿ ಎಲ್ಲ ಲೈವ್ ಐತಿ. ಅದು ನೀವೆಲ್ಲ ಗಮನಿಸ್ಕೊಟ್ರೆ ಯಾಕೆ ನೀವು ವಿಸಿಟ್ ಕೊಡ್ತಾ ಇಲ್ಲ ಸ್ಕೂಲ್ಗಳಿಗೆ? ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಶಾಲೆ ಉಳಿಸತೆ ಅಭಿಯಾನ ಮಾಡ್ತೀರಿ, ಆದರೂ ಕೂಡ ಅದ್ರ ಬಗ್ಗೆ ನೀವು ಯಾಕೆ ಕಾಳಜಿ ತಗೋತಾ ಇಲ್ಲ ಮತ್ತು ಗಮನ ಹರಿಸ್ತಾ ಇಲ್ಲ ಅಂತ.
ಈಗಾಗಲೇ ನೋಡ್ರಿ, ಇದು ಗಮನ ಹರಿಸಿನ ಇಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಇದ್ದದ್ದು ಶಾಲೆ ಇದು shiragaon ಅಂತ ಹೇಳಿ ನಾನು.
ಹ್ಞೂ
ಇದು ಸರ್ಕಾರಿ ಪ್ರೌಢಶಾಲೆ, ಪ್ರಾಥಮಿಕ ಶಾಲೆ ಒಂದೇ ಆವರಣದೊಳಗೆ ಇರೋದ್ರಿಂದ ಇದನ್ನ ಮಾನ್ಯ ಶಾಸಕರು ಇದನ್ನ ಈ ಸರಿ ಸಿ ಎಸ್ ಆರ್ ಫಂಡ್ದೊಳಗೆ ಆಯ್ಕೆ ಮಾಡ್ಕೊಂಡಾರ. ತಾಲೂಕಿಗೆ ಒಂದು ಶಾಲೆ ಆಯ್ಕೆ ಮಾಡೋದಿತ್ತು, shiragaonನ ಆಯ್ಕೆ ಮಾಡಿ ಕೊಟ್ಟಾರ. ಹೌದ್ರಿ?
ಹ್ಞೂ
ಈಗಾಗಲೇ ಈ ಪಿ ಡಬ್ಲ್ಯೂ ಡಿ ಅವ್ರು ಬಂದು ಇದನ್ನ ಪ್ಲ್ಯಾನ ಸರ್ವೆ ಮಾಡ್ಕೊಂಡು ಹೋಗ್ಯಾರು.
ಸರಿ ಸರಿ
ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತ ಹೇಳಿ ಇದನ್ನ ಪ್ರಪೋಸಲ್ ಕಳಿಸೀವಿ.
ಹಾಂ ರೀ,
ಅದು ಶಾಂಕ್ಷ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಆಯಿತು ಅಂದ್ರೆ ಮಕ್ಕಳಿಗೆ ಮೂಲಭೂತ ಸೌಲಭ್ಯ ಹಿಡ್ಕೊಂಡು ಎಲ್ ಕೆ ಜಿಯಿಂದ ಉನ್ನತ ಶಿಕ್ಷಣವರೆಗೆ ಇಲ್ಲಿ ಎಲ್ಲ ಇಂಪ್ಲಿಮೆಂಟ್ ಆಗ್ತೈತೆ.
ಆಯ್ತು ರೀ. ಆದ್ರೆ ಇದು ಆ ಥರ ನೀವು ಹೇಳ್ದಂಗೆ ಇಂಪ್ಲಿಮೆಂಟ್ ಆಗಲಿಲ್ಲ ಅಂದ್ರೆ ಈಗ ಇದ್ದೋ ಮಕ್ಕಳಿಗೆ ಶುದ್ಧ ನೀರು ಕುಡಿ ಘಟಕ ಮಾಡಬಾರ್ದು, ಈ ಮೆಡಿಕಲ್ ಬಿಲ್ ಮಾಡಬಾರ್ದು ಅಂತ ಕಾನೂನ್ದಾಗ ಉಲ್ಲೇಖ ಐತೇನು ರೀ?
ಶುದ್ಧ ಕುಡಿಯುವ ನೀರಿನ ಘಟಕದ ಸಲುವಾಗಿ ಪಂಚಾಯತ್ ಅವ್ರಿಗೆ ಈ ಸರಿ
ಮಾಡಿ already madam M L A ಎಲ್ಲ ಅವ್ರು ಸ್ಯಾಂಕ್ಷನ್ ಮಾಡ್ತಾರೆ
ಇಲ್ಲ, ನಾವು ಮೇಡಮ್ ಪಂಚಾಯತಿಗೆ ಈಗಾಗಲೇ ಐದು ಸಲ ಮನವಿ ಕೊಟ್ಟೇವಿ, ಬಿ ಅವ್ರಿಗೆ ಕೊಟ್ಟೇವಿ, ಆಯ್ತು ಇ ಅವ್ರಿಗೆ ಕೊಟ್ಟೇವಿ. ಇನ್ನು ಮತ್ತೆ ಇನ್ನೇನು ಮಾಡ್ದೆ ಅವ್ರದ್ದೆಲ್ಲ ಈ ಅಧಿಕಾರಿಗಳ್ದು ಇನ್ನು ಏನು ಬೇಡಪ್ಪ, ನಿಮ್ಮ ಕಾಲು ಬೀಳ್ತೀವಿ ಬರ್ರಪ್ಪ, ಮತ್ತು ನಮ್ಮದು ಸಾಲಿಡ್ ಅಭಿವೃದ್ಧಿ ಮಾಡಿ ಕೊಟ್ಟತೆ ಕೇಳ್ಕೊ ಅಟ್ಟು ಉಳ್ದೈತಿ ಅವ್ರದ್ದು. ಎಲ್ಲಾರು ಅವ್ರ ಕಾಲು ಮ್ಯಾಗ ಬಿದ್ದು ಓಡಾಡ್ದು ಅಟ್ಟು ಉಳ್ದೈತಿ.
ಇಲ್ಲ, ನಿಮ್ಮ ಕಾಳಜಿ ನಾವೆಲ್ಲ ಇದನ್ನ ಮಾಡ್ಕೋತೀವಿ, ಅದಕ್ಕೆ ಅಭಿನಂದನೆ.
ಹಾಂ,
ಈಗ ಪಂಚಾಯತ್ ಅವರು ಬಂದಾರ ಸರ, ಗ್ರಾ ಎಸ್ ಡಿ ಎಮ್ ಸಿ ಅವ್ರು ಅದಾರ, ನೀವು ನಾವು ಅವರು ಎಲ್ಲರೂ ಕೂಡಿನ ಪಂಚಾಯತಿಂದನ ಒಂದು ಮಾಡ್ಕೊಳ್ಳೋಣ.
ಅದು ನೀರಿನ ಕುಡಿಯೋಕೆ ಎಮ್ ಎಲ್ ಎ ಅವ್ರು
ಈಗ ಒಂದು
ಯಾಕಂದ್ರೆ ಹೈಸ್ಕೂಲು ಐತಿ ಇಲ್ಲಿ, ಅಲ್ಲೂ ಎರಡೂವರೆ ನೂರು ಹುಡುಗರು ಅದಾವ, ಇಲ್ಲಿ ನಾಲ್ಕುನೂರ ಎಪ್ಪತ್ತು ಮಕ್ಳು ಅದಾವ, ಆರು ಏಳ್ನೂರು ಮಕ್ಳು ಆಗ್ತಾವು.
ಹೇಳಿದ್ದಾರೆ, ಮಾಡ್ತೀವಿ.
ಇದಕ್ಕೆ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಒಂದು ಪಂಚಾಯತಿಯಿಂದ.
ಶುದ್ಧ ಕುಡಿ ನೀರಿನಾಗ ಶಾಸಕರ ಕಡೆ ಕೊಟ್ಟಿದ್ದೇವ್ರಿ, ಮನವಿ ಕೊಟ್ಟಿದ್ದೇವ್ರಿ, ಮಾಡಿಕೊಡ್ತೇವೆ ಅಂತ ಹೇಳಿದಾರೆ.
ಕೊಟ್ಟಿದ್ದೀವಿ ಮೇಡಮ್, ಸ್ಯಾಂಕ್ಷನ್ ಮಾಡಿ ಎಮ್ ಎಲ್ ಎ ಮಾಡ್ಯಾರ ಮೇಡಮ್.
ಹಾಂ
ಜರ ಟೈಮ್
ಮತ್ತು ಇವಾಗ ನಮ್ಮ ರೂಮ್ ಸ್ಯಾಂಕ್ಷನ್ ಮಾಡ್ಯಾರ ಮೇಡಮ್. ಇವಾಗ ಅದು ಈಗ ಎರಡು ಹೊಸ ರೂಮ್ ಮಾಡ್ಯಾರ ಮೇಡಮ್.
ಹಾಂ ಹೊಸ ಎರಡು ರೂಮ್ ಈಗ ಮತ್ತೆ ಸ್ಯಾಂಕ್ಷನ್ ಆಗ್ಯಾವ್ರಿ ಎರಡು.
ಇಲ್ಲಿ ಎರಡಾಗ್ಯದ, ಅಲ್ಲಿ ಎರಡಾಗ್ಯದ, ನಾಲ್ಕು ನಾಲ್ಕು ಆಗಿದಾವ್ರಿ. ಇಲ್ಲಿ ಎರಡು, ಅಲ್ಲಿ ಎರಡು ಆಗ್ಯಾವ,
ಅಶೋಕ್ ಆಗ್ಯಾವ್ರಿ,
ಎಸ್, ಹಾಂ
ಆಲ್ರೆಡಿ ನಾಲ್ಕು ರೂಮ್ ಆಗಿದಾವೆ. ಶುದ್ಧ ಕುಡಿ ನೀರ್ನ ಏನೈತ್ರಿ, ಈಗ ನಮ್ಮ ಶಾಸಕರಿಗೆ ಹೇಳಿದವ್ರಿ, ಮಾಡಿಕೊಡ್ತೇವೆ ಅಂತ ಹೇಳಿದವ್ರು. ಸ್ವಲ್ಪ ಟೈಮ್.
ನೀರು ಮೊನ್ನೆ ಆಗೈತ್ರಿ.
ಮತ್ತೊಂದೇನು ರೀ ಮೇಡಮ್ ವಿಷಯ ಅಂದ್ರೆ, ಈ ತಗಡಿನ ಪತ್ರ ಹಾಕಿದ್ರಿಂದ ಮಳೆಗಾಲದ ಮಳೆ ಹನಿ ಜೋರ್ಲೆ ಬಿಡಾಕಿದ್ರೆ ಮಕ್ಕಳಿಗೆ ಟೀಚರ್ ಹೇಳುವಂಥ ಅಭ್ಯಾಸ ಕಿವಿ ಹೋಗಂಗಿಲ್ಲ ರೀ, ಸೌಂಡ್ ಜಾಸ್ತಿ ಬರ್ತದೆ ಬರ್ತಿಲ್ಲ ರೀ.
ಹೌದು.
ಆದರೂ ಈ ರೀತಿ ತಗಡು ಹಾಕಿ ಹೋಗ್ತಾರಂದ್ರೆ, ಟೆಂಡರ್ ಕೊಡ್ತಾರಂದ್ರೆ ನೀವೆಲ್ಲ ಯಾವ ಮಟ್ಟಿಗೆ ಇರ್ಬೇಕು ಇವ್ರು?
ಇದು ಎರಡು ಸಾವಿರದ ಹದಿನೆಂಟರೊಳಗೆ ಆದದ್ರಿ. ಅದ್ರ ನಂತರ ಹಿಂಗೆ ಆಗ್ಯಾವಲ್ಲ ರಿಪೇರಿ.
ಹಾಂ ಹಾಂ ರೀ.
ಆ, ನಮ್ಮಲ್ಲಿ ಸಿ ಅವರು ಇದ್ದಾಗ, ದರ್ಶನ್ ಸಾಹೇಬ್ರು ಇದ್ದಾಗ ಪತ್ರ ಹಾಕಿದ್ರೆ ಅದ್ರ ಮೇಲೆ ಹಂಚ್ ಹಾಕಕ್ಕೆ ಹೆಚ್ಚಾರ, ಹಿಂಗೆ ಆಗ್ಬಾರ್ದು ಅಂತೇಳಿ,
ಹಂಚ್ ಹಾಕ್ಯಾರ ಅದ.
ಹ್ಞೂ
ಆವಾಜು ಆಗ್ಬಾರ್ದು ಮತ್ತು ಬೇಸಿಗೆ ಒಳಗೆ ಮಕ್ಕಳಿಗೆ ಬಿಸಿಲು ತಾಗಬಾರ್ದು ಅಂತೇಳಿ ಪತ್ರ ಹಾಕಿದ್ರು ಕೂಡ ಪತ್ರ ಆದ್ಮೇಲೆ ಹಂಚ್ ಹಾಕಕ್ಕೆ ಹೇಳ್ಯಾರ.
ಬಿಸಿಲು ಆಗ್ಬಾರ್ದು. ಹಾಂ ಸರ್.
ಇದು ಹಳಿದಿತ್ತನ ಬಹುಶಃ ಹಿಂಗಾಗೈತೆ, ಭಾಳ ವರ್ಷದ ಹಿಂದಿಂದಿದು.
ಅದೇ ಡೆಮೊಲೇಷನ್ ಅಂತ.
ಅದಕ್ಕೆ ಈ ಸರಿ ಇನ್ನು ಮುಂದೆ ಏನು ರಿಪೇರಿ ಆಗ್ತಾವಲ್ಲ, ಪತ್ರ ಹಾಕಿದ್ರು ಅದ್ರ ಮೇಲೆ ಹಂಚ್ ಹಾಕೋ ವ್ಯವಸ್ಥೆನ.
ಈಗ ಆಲ್ರೆಡಿ ಅವು ಬಿಲ್ಡಿಂಗ್ ಎರಡು ಆಗ್ಬೇಕಾದ್ರೆ ಇವು ಡಿಮಾಲೇಷನ್ ಮಾಡ್ಬೇಕ್ರಿ.
ಇವು ಡೆಮೊಲೇಷನ್ ಮೇಡಮ್, ನಮ್ಮ ಹೊಸದಾಗಿ ಮೇಡಮ್
ಎಸ್, ಭಾಳ ವರ್ಷದ್ದು ಅದಾವ ಇವು.
ಆದ್ರೆ ನಾವು ಭಾಳ ವರ್ಷ ಫಸ್ಟ್ ನಮ್ಮ ಮೂಲ ಸಾಲ
ಹಳೆ ಹಳೆ ಕಟ್ಟಡ ಇದೆ ನಮ್ಮದು.
ಈಗ
ರೀ.
ಹೌದು.
ಯಾನಾಗಿವದೇನು ಮೇಡಮ್ ರೀ, ಮೂಲ ಇದ್ರ ಯಾನೈತಿ ಯಾರಿಗೆ ಗೊತ್ತಿಲ್ಲ, ಬರೀ ಪತ್ರೆ ಬಿದ್ದಾವ ಅಷ್ಟನ ಅದಾರ. ಇದು ಯಾವ ವರ್ಷದ ಅಂದ ಬಿಲ್ಡಿಂಗ್ ಕಟ್ಟಡ ಐತ್ರಿ, ಅದಕ್ಕೆ ಏನು ಮಾಡಿದರು, ಅದಕ್ಕೆ ಈಗ ಯಾನ್ ಆಗೋೈತಿ, ಅದ್ರ ಇತಿಹಾಸ ಗೊತ್ತಿಲ್ಲ.
ಹೌದು.
ಎಲ್ಲರೂ ಬಂದು ಬರೀ ಮಾತಾಡ್ದಾರ ಅಷ್ಟೇ ರೀ.
ಇಲ್ಲ, ಅದೇನಾಗೈತ್ರಿ, ಹಳಿ ಮೂಲ
ಅಂದ್ರೆ ಅನ್ ಹಾಂ ರೀ, ಹಳಿ ಕಟ್ಟಡ ಇದ್ರಿ
ಹಳೆ ಕಟ್ಟಡ ಇದೆ,
ಯಾವಾಗ ಸಾಲ ಚಾಲೂ ಆಗೈತಿ
ಅದು, ಅದೇ ರೀ ಹಳಿ ಕಟ್ಟಡ ಅವಾಗಿನದವ್ರಿ ಅವು.
ಅವಾಗ ಹಳೆ ಕಟ್ಟಡ ಇದೆ.
ಆವಾಗಿಂದ ಇದ್ದದ್ದು ರೂಮ್ ಅವ.
ಒಂದು ನೂರು ವರ್ಷ
ಈಗ
ಹಾಂ ರೀ,
ನಂತರ ಇದು ಮಾಡೋದು,
ಅವನೇನೈತಿ ಸಂಪೂರ್ಣ ಅವನ ಶಿ ಎಲ್ಲ
ಡಿಮಾಲೇಷನ್
ಡೆಮೊಲೇಷ್ ಮಾಡಿ
ಶಿಥಿಲ ಆಗ್ಯಾವ.
ಮಾಡ್ಬೇಕು
ಅವನ್ ಕೆಡವಿ ಹೊಸ ರೂಮ ಏನ್ ಶಾಂಕ್ಷನ್ ಆಗ್ಯಾವಲ್ರಿ.
ಈಗ ಆಲ್ರೆಡಿ ಡೆಮೊಲೇಷನ್ ಮೇಡಮ್ ಆಗಿದೆ,
ನಾ ಸನ್ಮಾನ್ಯ ನಮ್ಮಲ್ಲಿ ವಿಧಾನ ಪರಿಷತ್ ಸದಸ್ಯರು ಈಗಾಗಲೇ ಎರಡು ರೂಮ ಪ್ರಾಥಮಿಕ ಶಾಲೆಗೆ, ಎರಡು ರೂಮ
ಸ್ಯಾಂಕ್ಷನ್ ಮಾಡಿ.
ಹೈಸ್ಕೂಲ್ ಪ್ರೌಢಶಾಲೆ.
ಪ್ರೌಢಶಾಲೆಗೆ ಹಾಕ್ಯಾರಿ. ಆ ನಾಲ್ಕು ಶಾಲೆ ನಾಲ್ಕು ಕೊಠಡಿಗಳನ್ನ ಈಗ ಸದ್ಯ ನಿನ್ನೆ ಮೀಟಿಂಗ್ ಆಗೈತೆ ಎಲ್ಲಾರ್ದು, ಬಹುಶಃ ಇಷ್ಟರೊಳಗನ ಪ್ರಾರಂಭ ನಾಲ್ಕು ಕೊಠಡಿ.
ಹೌದು ರೀ.
ಮತ್ತು ಈಗ ಎರಡು ವರ್ಷದ ಹಿಂದೆ ಇದ್ರೊಳಗೂ ನಾಲ್ಕು ಕೊಠಡಿ.
ನಾಲ್ಕು ಕೊಟ್ಟಿದ್ರು ಅದಕ್ಕೆಲ್ಲ ಏನು
ಒಂದ್ ವರ್ಷ ಐತ್ರಿ ಈಗ ಮಂಜೂರ್ ಆಗೈತ ಅಂತೀರಿ, ಅಪ್ರೂವಲ್ ಆಗೈತ ಅಂತೀರಿ. ಒಂದ್ ವರ್ಷ ಆಯ್ತರ ಇನ್ನ ಮತ್ತೆ ಕಟ್ಟಡ ಹೆಂಗ್ ಚಾಲೂ ಆಗಿಲ್ರಿ?
ವರ್ಷ ಆಗಿಲ್ಲ ಮೇಡಮ್, ಅದು
ಈಗ ಜಸ್ಟ್ ರೀ ಇನ್ನು
ಈಗ ಮಾತ್ ಮಾತಾಟನ ಅವ್ರಂದ್ರೇನ ಒಂದ್ ವರ್ಷ ಆಯ್ತು ಸ್ಯಾಂಕ್ಷನ್ ಆಗಿದಾವ.
ಇಲ್ಲ ಇಲ್ಲ ಇಲ್ಲ, ಒಂದ್ ಒಂದ್ ವರ್ಷ ಇಲ್ಲ.
ನಿನ್ನೆ ಮೇಡಮ್ ಮೀಟಿಂಗ್ ನಿನ್ನೆ ಮೀಟಿಂಗ್ ಕರೆದ್ರೆ ಮೇಡಮ್ ನಿನ್ನೆ ರೀ.
ಸಿ ಎಸ್ ಆರ್ದೊಳಗ ಈಗಿನ ಕಳೆದ ತಿಂಗಳ ಹತ್ತೊಂಬತ್ತನೇ ತಾರೀಕ ನಮ್ಗ ಬೆಂಗಳೂರೊಳಗೆ ಸಭೆ ಇತ್ತು, ಹೌದ್ರಿ, ಆಗಸ್ಟ್ ಹತ್ತೊಂಬತ್ತಕ್ಕೆ.
ಹ್ಞೂ ಹ್ಞೂ
ಆ ಸಭೆ ಒಳಗ ನಾವು ಅದನ್ನ ಸಬ್ಮಿಟ್ ಮಾಡಿ ಬಂದೀವಿ. ಈಗ ಪಿ ಡಬ್ಲ್ಯೂ ಡವ್ರು ಬಂದು ಹೋಗ್ಯಾರ ಇವ್ರು ಹೇಳಿದ್ರು.
ಆಲ್ರೆಡಿ ಮೇಡಮ್ ಸರ್ವೆ
ಹೌದು,
ಸರ್ವೆ ಮಾಡಿ
ಮಾಡ್ಯಾರ ಮೇಡಮ್ ಅವ್ರು. ಸರ್ವೆ
ಸರ್ವೆ ಮಾಡ್ಯಾರ.
ನಿನ್ನೆ ಮೀಟಿಂಗ್ ಬಿ ಐತ್ರಲ್ಲ ಮೇಡಮ್ ಎಲ್ಲ ಹೋಗಿರ್ರಿ, ಮೀಟಿಂಗ್ ಐತ್ರಿ ಕರೆ ಸಾವ್ಕಾರ.
ಎಲ್ಲ ಗ್ರೌಂಡ್ ಕಾಂಪೌಂಡ್ ಸರ್ವೆ ಮಾಡ್ರಿ, ಮೆಜರ್ಮೆಂಟ್ ತೊಂದರೆ ಮೇಡಮ್ ರೀ. ಈ ತಿಂಗಳೆಲ್ಲ ಎಸ್ಟಿಮೇಟ್ ಮಾಡ್ತಾರೆ.
ಅವು ಎರಡೆರಡು ರೂಮ್ ಮಂಜೂರಾಗಿ ಎಷ್ಟು ದಿವಸ ಐತಿ?
ಇವಾಗ ಮೇಡಮ್ ನಿನ್ನೆ ಮೀಟಿಂಗ್ ನಿನ್ನೆ
ಈಗ ನಿನ್ನೆ ಮೀಟಿಂಗ್ ಆಗೈತಿ,
ನಿನ್ನೆ ಮೀಟಿಂಗ್ ಐತ್ರಿ.
ಮೀಟಿಂಗ್ ನಿನ್ನೆ ಶಾಸಕರ ಮೀಟಿಂಗ್ ಕರೆದ್ರಿ.
ನಿನ್ನೆ ಮೀಟಿಂಗ್ ಆಗೈತಿ, ಸ್ಯಾಂಕ್ಷನ್ ಆತ.
ನಾವು ಮನವಿ ಕೊಟ್ರಿ ಮೇಡಮ್ರ ಒಂದು ವರ್ಷ ಐತ್ರಿ.
ನಿನ್ನೆ ನಮ್ಮ ಆಲ್ರೆಡಿ ಮೇಡಮ್ ಅದ್ರಿ ಜೆ ಪಿ ಎಸ್ ಮಾಡಿ
ಮನ್ವಿ ನೀವು ಎಲ್ಲಿ ಬಿ ಅವ್ರು ಕೊಟ್ಟಾರಂತಂದ್ರಿ, ಡಿ ಡಿ ಪಿ ಕೊಟ್ಟಾರಂದ್ರಿ, ಕೇಳ್ತೇನೆ ರೀ ನಾನು sir.
ಹಾಂ, ಡಿ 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 ಪಿ ಅವರಿಗೆಲ್ಲ, ಇ ಒ ಅವರಿಗೆ, ಇಂಥ ಬಿ ಒ ಅವರಿಗೆ, ಗ್ರಾಮ ಪಂಚಾಯ್ತಿ ಕೊಟ್ಟೀವಿ.
ಹ್ಞೂ, ಹಾಂ ಹಾಂ ಕೊಟ್ಟಾರಲ್ಲ, ಎಸ್.
ಇನ್ನು ಮತ್ತೆ ಮುಂದೆ ಎಲ್ಲಿ ಕೊಡೋದ್ರ ಹೇರಿ ಮತ್ತೆ ಕೊಡ್ತೀವಿ. ಹಂಗೆ ನಾವು ಕೊಡ್ಕೋತ ಹೋಗ್ತೀವಿ, ನೀವು ತಗೋ ತಗೋರಿ ಹಂಗೆ ಕೆ ಹಾಂ ರೀ.
ಇಲ್ಲ ಇಲ್ಲ, ಬಿ ಅವ್ರಿಗೆ ಇವತ್ತ ನಾನು ಗಮನಕ್ಕೆ ತರ್ತೇನೆ ಅವ್ರಿಗೆ, ಹೌದ್ರಿ. ಬಿ ಅವ್ರಿಗೂ ನಾನು ಗಮನಕ್ಕೆ ತರ್ತೇನು, ಮತ್ತು ತಾಲೂಕ್ ಪಂಚಾಯತಿ ಇವ್ರಿಗೂ ಈ ವಿಷಯವನ್ನು ಗಮನಕ್ಕೆ ತರ್ತೀವಿ.
ಹ್ಞೂ ಹ್ಞೂ
ಆ, ತಾವೇನು ಮನವಿ ಕೊಟ್ಟರಿ ಅದ್ರದ್ದು ಪ್ರತಿ ಇದ್ರ ಬೇಕಾದ್ರೆ ನನಗೂ ಒಂದು ಕೊಡ್ರಿ ಇವತ್ತು. ನಾನು ನನ್ನ ಕಡೆಯಿಂದ ಇವತ್ತು ಇವತ್ತಿನ ಉಲ್ಲೇಖಕ್ಕೆ ಇವತ್ತು
ಇಲ್ಲ, ಇವತ್ತೊಂದು ಇಲ್ಲಿ ಎಲ್ಲ ಎಸ್ ಡಿ ಎಮ್ ಸದಸ್ಯರೆಲ್ಲ ಇದಾರೆ ರೀ,
ಈಗ ಸದ್ಯ ತಯಾರು ನಾವು ಕೊಟ್ಟು ಬಿಡ್ತೀವಿ.
ಅದನ್ನು ಒಂದ ಇವತ್ತು ನಾವು ಕೊಡ್ತೀವಿ, ಎಲ್ಲರೂ ಶೇರ್ ಮಾಡೋಣ ಸರ್.
ತಯಾರು ಮಾಡಿರಿ ನೀವು. ಹ್ಞೂ
ಇದೇನು ಒಬ್ಬರಿಂದ ಆಗುವಂಥದ್ದಲ್ಲ.
ಹ್ಞೂ
ನೀವೇನ್ ಪ್ರಯತ್ನ ಮಾಡ್ತಾರೆ, ನಿಮ್ಮ ಪ್ರಯತ್ನಕ್ಕೆ ನಮ್ದು ಅಭಿನಂದನೆ ಇಲಾಖೆಯಿಂದ. ಯಾಕಂದ್ರೆ ನಮ್ಮ ಸರ್ಕಾರಿ ಶಾಲೆಗೆ ಒಬ್ಬರಿಂದ ಆಗುದಿಲ್ಲ, ನೀವೆಲ್ಲ ಸಾರ್ವಜನಿಕರ ಸಹಭಾಗಿತ್ವ ಬಹಳ ಮುಖ್ಯ ಐತಿ, ಹೌದು.
ಸಹಭಾಗಿ ಬೇಕು.
ಮತ್ತೆ ನಮ್ಮೆಲ್ಲ ಇಲ್ಲಿ ಈಗೇನು ಇದನ್ನ ನಾ ಯಾಕಂದ್ರೆ ನೋಡಕೈತೆ, ಆ, ಇಲ್ಲಿ ಶಾಸಕರಾತು, ಹೌದ್ರಿ, ಮತ್ತೆ ನಮ್ಮ ಇವರು ವಿಧಾನ ಪರಿಷತ್ ಸದಸ್ಯರಾತು ಬಹಳಷ್ಟು shiragaon ಮೇಲೆ ಕಾಳಜಿ ನಾನು ನೋಡೀನಿ.
ಹೌನ್ರಿ.
ಯಾಕಂದ್ರೆ ಇಲ್ಲಿ ನಾಲ್ಕು ನಾಲ್ಕು ರೂಮ್ ಕೊಟ್ಟದ್ದಂದ್ರೆ ಇಲ್ಲೇ ಇದ ಶಾಲೆಗೆ ಎಲ್ಲಾ ಕಡೆ ಒಂದು ಎರಡು ರೂಮ್ ಕೊಟ್ರೆ ಮಕ್ಕಳ ಸಂಖ್ಯೆ ಹೆಚ್ಚದಾವತ್ ಇಲ್ಲಿ ಕೊಟ್ರು. ಪ್ರೌಢಶಾಲೆಗೂ ಸುಮಾರು ಆರು ಕೊಠಡಿ ಆಗ್ಯಾವ ಈಗ.
ಕಳೆದ ಬಾರಿ.
ಮೇಡಮ್, ಮತ್ತೊಂದು ವಿಷಯ, ಈ ಪವರ್ ಬ್ಲ್ಯಾಕ್ ಹಾಕಿ ಬ್ಲ್ಯಾಕ್ ಹಾಕ್ಯಾರ. ಮಳೆ ಜೋರಾಗಿ ಬಿತ್ತಂದ್ರೆ ಒಳಗೆ ಬರ್ತಾವ್ರಿ ನೀರು. ಈ ಕಟ್ಟಿ ಹಾಕ್ಯಾರ ನೋಡ್ರಿ, ಇದ್ರ ಒಳಗೆ ಜಿಗಿತಾವ್ರಿ ಇಲ್ಲಿ ಮೂಲ್ಯಾಗೆಲ್ಲ. ಈ ರೀತಿ ಪವರ್ ಬ್ಲ್ಯಾಕ್ ಹಾಕಿ ಹಾಕಿರ್ತಾರೋ, ಈ ಕಡೆ ಯಾಕೆ ಗಮನ ಹರಿಸಂಗಿಲ್ಲ ಅಂತ ಅಧಿಕಾರಿಗಳು.
ಆಲ್ರೆಡಿ ಮೇಡಮ್ ಮಾಡಿದ್ದೇವೆ. ನೀರು ಬರೋ ಸ್ಕೂಲ್ ಮೇಡಮ್ ಇಲ್ಲಿ ಹೊಸಲ ಮಾಡಿ ಎಲ್ಲ ಎಲ್ಲ ಸ್ಕೂಲಿಗೆ ಮೇಡಮ್ ಮಾಡಿದ್ದೇವೆ ಮೇಡಮ್. ನೀರು ಬೇಕಾ ಆಲ್ರೆಡಿ ಹೈ ಸ್ಕೂಲ್ ಮೇಡಮ್.
ಇಲ್ಲಿ ಮಳೆ ಬಿತ್ತರಿ ಮೇಡಮ್ರೆ, ಇಲ್ಲಿ ನೋಡ್ರಿ, ನಿಮ್ಗೆ ಲೈವ್ ಐತಿ ನಂದು ಸತೀಶ್ ಪೂಜಾರಿ ಅಂತ ನಾವು ಲೈವ್ ಹೋಗ್ರಿ, ಭಾಳ ಲೈವ್ ಐತಿ, ಒಂದು ಕಂಟಿನ್ಯೂ ನೋಡ್ರಿ ಹಂಗೆ. ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಬಗ್ಗೆ ಶಿರಗಾಂವ್ ಅಂತ ಐತಿ. ಅಲ್ಲಿ ನೀರು ಯಾಕೆ ನಿಂತು ನೀರು ಕಟ್ಟ ಮಕ್ಕಳು ಒಳಗೆ ಹೋಗಾಕ ಬರಕ್ಕೆ ಬರ್ತೈತಿ ಅಂತ ನೋಡ್ರಿ ನೀವು ಮೇಡಮ್.
ಇಲ್ಲ, ಈ ಬಂದ್ ಕೂಡಲೇನ ಅಂದನ್ರಿ ನಾ, ಇದು ಯಾಕೆ ಇಲ್ಲಿ ಹೆಚ್ಚು ನೀರ್ ರಾಡಿ ಆಗೈತೆ ಅಂದಾಗ ನೀರ್ ಹಿಂಗ್ ಬಂದಾವಂದ್ರು ಮಾಡುವಾಗ ಸ್ವಲ್ಪ ಈ ಕಡೆ ಸ್ಲೋಪ್ ಹಾಕೋದು ಕ್ಲಾಸ್ ರೂಮ್ ಕಡೆ, ಅದು ಕ್ಲಾಸ್ ರೂಮ್ ಹೈಟ್ ಇರಬೇಕು ಮುಂದೆ ಹೇಳೇನಿ.
ಹ್ಞೂ ಈಗಾಗಲೇ ಇದ್ರ ಬಗ್ಗೆ
ಅದನ್ನ ಈಗ ಸದ್ಯದೊಳಗೆ ಏನೈತ್ರಲ್ಲ ಆ, ಸ- ತಾತ್ಕಾಲಿಕ ವ್ಯವಸ್ಥೆ ಮಾಡ್ಕೊಂಡ ಮುಂದೆಲ್ಲ ಇನ್ನೊಂದ್ ಸ್ವಲ್ಪ ಹೈಟ್ ಮಾಡಿಸ್ರಿ. ಇದನ್ನ ಹೈಟ್ ಮಾಡಿಸಿ ನೀರು ಸ್ಲೋಪ್ ಆಗಿ ಗೇಟ್ ಕಡೆ ಹೋಗಿ ಗಟಾರ್ ಸೇರುವಂತ ವ್ಯವಸ್ಥೆ ಮಾಡಕ್ ಹಚ್ಚುಂಡ್ರಿ.
ಇಲ್ಲ, ಭಾಳ ಇಲ್ಲ ಮೇಡಮ್. ಒಂದು ಚರಂಡಿ ಒಂದು ಅರ್ಧ ಫುಟ್ ಗುಮ್ಮು ಇಟ್ಟು ಅಡಲ ಚರಂಡಿ ಹೊಡೆದ್ರಿ ನೀರೆಲ್ಲ ಆಟೋಮೆಟಿಕ್ ಪಾಸಾಗಿ ಹೊರಗೆ ಹೋಗ್ತೈತಲ್ಲ ರೀ.
ಹೌದು, ಹೇಳ್ರಿ. ಹ್ಞೂ ಹೌದು, ಹಾಂ ಹೇಳ್ರಿ.
ಹಾಂ
ಹ್ಞೂ ಹಾಂ ಸರಿ ಸರಿ. ಹಾಂ, ಅವ್ರು ಪ್ರವೀಣ್ ಕಾಂಬ್ಳೆ ಅವರು ಕ ಅದನ್ನ ಆರ್ಡರ್ ಮಾಡ್ತಾರೆ, ಸಹಿ ಮಾಡಿ ಕೊಡ್ತಾರೆ ಮೇಡಮ್. ಹಾಂ ಹೇಳಿ ಹೇಳಿ.
ನಾನು ತಗೊಬರ್ತೀನಿ.
ಮತ್ತು ನಿನ್ನೆ ಮಳೆ ಹೆಂಗೆ ಹಿಂಗೆ ಬಂದೇನ್ರಿ? ಯಾವ ರೀತಿ ಬೀಜದ
ಹೆಸರಿಗೆ ಮೇಡಮ್ ಅದು
ಅಚಾನಕ್ ಇವು ಅಚಾನಕ್ ಇವು ಏನ್ ಆಗೋರಿ ಅಂತಾವ ಅಚಾನಕ್ ಆಗ್ತಾವೆ.
ಭಾಳ ಕೆಟ್ಟ ಬೀಜ. ಹಾಂ, ಚೆನ್ನಾಗ್ರಿ. ಹ್ಞೂ
ಇವಕ್ಕ ನೈಸರ್ಗಿಕ ವಿಕೋಪ ಅನ್ನೋದು ನಾವು
ಹಿಂದೊಮ್ಮೆ ಆಗೈತ್ರಿ. ಈಗೊಮ್ಮೆ ಹಿಂದೆ ಇದಕ್ಕೆ ಹೋಗಿ ಆಚೆ ಕಡೆ ಬಿದ್ದಿತ್ತು.
ಬಂದ್ರೆ
ಅವಾಗೊಮ್ಮೆ ಆಗೈತ್ರಿ, ಆಗೈತ್ರಿ.
ಆಗಿತ್ತಲ್ಲ.
ಮನ್ಯಾಗ ಬಂದಿರಿ?
ನಮ್ದೇನು ಮೇಡಮ್, ಮತ್ತೊಂದು ನಮ್ಮ ಅಭಿಪ್ರಾಯ ಅಂದ್ರೆ ರೀ, ನಮ್ಮ ಗಮನಕ್ಕೆ ಇರೋದಂದ್ರೆ ರೀ, ಮತ್ತೊಮ್ಮೆ ಈ ರೀತಿ ಅಪಾಯ ಆಗಬಾರ್ದು ಅಂದ್ರೆ
ಒಂದು ಸೆಕೆಂಡ ಬಂದೆ. ಈ ಸಾಲಾಗಿದೇನು?
ಎಸ್, ಖಂಡಿತ.
ನೀವು ಮುನ್ನೆಚ್ಚರಿಕೆಯಾಗಿ ನಡ್ಕೋರಿ ಅಂತ ನಾವು ಕೇಳ್ಕೊತೀವಿ, ನೀವು ಮತ್ತೊಂದೇನಿಲ್ಲ.
ಹೌದು, ಇಲ್ಲ, ನಿಮ್ಮ ಕಾಳಜಿಗೆ ನಾವು ಅಭಿನಂದನೆ ಅಂತ ಹೇಳಿದ್ನಲ್ಲ ಹಿಂಗ.
ಇಲ್ಲ
ಮತ್ತು ನಾವೆಲ್ಲರೂ ಸೇರಿ ಕಾಳಜಿ ಮಾಡಿದ್ರೆ ಸರ್ಕಾರಿ ಶಾಲೆಗಳು ಉಳಿತಾವು. ಈಗ ಏನು ನೀವು ಹೇಳಿರಲ್ಲ ಅದನ್ನು ಕೂಡ ಎಲ್ಲ ನಮ್ಮ ಎಸ್ ಡಿ ಎಂ ಸಿ ಅವರು, ಹೌದ್ರಿ, ಇವ್ರೇನು ಸಮುದಾಯದವರೆಲ್ಲ ಬಂದಾರ, ಸ್ವಲ್ಪ ಕ್ಲಾಸ್ ರೂಮ್ ಮುಂದೆ ಹೈಟ್ ಮಾಡಿಸಿ ಸರ. ಅಲ್ಲೇನ ಇಲ್ಲ, ಒಂದು ಹರಿ ತೋಡಿಸ್ಬಿಡ್ರಿ, ಹರಿ ತೋಡ್ಬಿಡ್ರಿ, ಆಟೋಮೆಟಿಕ್ ನೀರು ಅದು ಪಾಸ್ ಆಗ್ತದೆ.
ಒಂದು ಆರು ಇಂಚ್ ಹರಿ ಹರಿತಾರೆ, ನೀರು ಹೋಗ್ತೈತಿ.
ಅದು ಪಾಸ್ ಆಗಿ ಹೊರಗಡೆ ಗೇಟ್ ಗಟಾರ್ ಸೇರೋ ವ್ಯವಸ್ಥೆ ಮಾಡಿ ಅದು ಮಾಡಿಸಿ.
ಮಾಡಿರಿ.